ಶಂಖ ಚಕ್ರ ಗದ ಪದ್ಮಾದರಿ ದೇವ ಶ್ರೀ ಚೆನ್ನಕೇಶವ ಸುಳ್ಯ ಸೀಮೆಯ ಸತ್ಯಸ್ಥಾನ.
ಈಗೊಂದು ಸಾಂಗು ಬಹಳ ಮನೆಯಿಂದ ಭಾಳಷ್ಟು ಫೇಮಸ್ ಆಗ್ತಾ ಇತ್ತು ಅಲ್ವಾ? ಬ್ರಹ್ಮರಥ ಸುಳ್ಯಕ್ಕೆ ಬರ್ತಾ ಇದ್ದಂಥ ಸಂದರ್ಭದಲ್ಲಿ ಈ ಒಂದು ಹಾಡು ಎಲ್ಲ ಕಡೆ ಮಿಂಚ್ತಾ ಇತ್ತು. ಆ ರಥದ ಗಾಡಿ ಬರ್ತಾ ಇರ್ಬೇಕಾದ್ರೆ ಈ ಹಾಡು ಎಷ್ಟು ಸೊಗಸಾಗಿ ಕೇಳಿ ಬರ್ತಾ ಇತ್ತು ಅಂತ ಹೇಳಿದ್ರೆ, ನಾವು ಲೈವ್ ಮಾಡ್ತಾ ಬರ್ತಾ ಇದ್ವಿ, ಒಂದು ಕಡೆಯಿಂದ ಆ ರಥದಲ್ಲಿ ಸಾಂಗ್ ಕೇಳಿ ಬರ್ತಾ ಇತ್ತು. ಯಾರಪ್ಪ ಈ ಹಾಡನ್ನು ಹಾಡಿರ್ಬೋದು, ಯಾವ್ದಾದ್ರು ದೊಡ್ಡ ಸಿಂಗರ್ ಈ ಸಾಂಗನ್ನು ಹಾಡಿರ್ತಾರೆ ಅಂತ ನಾನು ಭಾವಿಸ್ತಾ ಇದ್ದೆ. ಬಟ್ ಯಾರಾಗಿರ್ಬೋದು ಯಾರಾಗಿರ್ಬೋದು ಅಂತ ಗೂಗಲೆಲ್ಲ ಸರ್ಚ್ ಮಾಡ್ತಾ ಇದ್ದೆ. ಪ್ರತಿಯೊಬ್ಬರ ವಾಟ್ಸಪ್ ಸ್ಟೇಟಸ್ಗಳಲ್ಲಿ ಈ ರಥದ ಹಾಡಿನ ಹಿಂದೆ ಇದೊಂದು ಹಾಡು ಬರ್ತಾ ಇತ್ತು. ನಿಜವಾಗಿ ನನಗೆ ಬಹಳ ಖುಷಿ ಆಗ್ತಾ ಇತ್ತು, ಯಾರಾಗಿರ್ಬೋದು ಈ ಹಾಡು ಅಂತ. ಇವತ್ತು ಆ ಹಾಡನ್ನು ಹಾಡಿದಂತಹ ಅವರು ಹುಡುಗಿಯನ್ನು ನಾನು ನಿಮಗೆ ಪರಿಚಯ ಮಾಡ್ತೇನೆ. ಅವರು ಟ್ಯಾಲೆಂಟೆಡ್ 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 ಖಂಡಿತವಾಗಿಯೂ ಇಲ್ಲೇ ಇದ್ದಾರೆ ನಮ್ಮ ಜೊತೆನೆ. ನಮಸ್ಕಾರ.
ನಮಸ್ಕಾರ.
ಬನ್ನಿ. ಸಾಕಷ್ಟು ಜನರಿಗೆ ಕುತೂಹಲ ಇತ್ತಲ್ಲ, ಯಾರು ಈ ಹಾಡನ್ನು ಹೇಳಿರ್ಬೋದು ಅಂತೇಳಿ. ಶಂಖಚಕ್ರ ಗದಾ ಪದ್ಮಾದರಿ.
ಹೌದು.
ನೋಡಿ ಎಷ್ಟು ಚಂದ ಹಾಡು ಹೇಳ್ತಾರೆ ಗೊತ್ತಾ. ಈಗ ಒಂದು ಎರಡು ಸಾಲು ಬಿಡ್ಬೋದಾ, ಅದನ್ನೇ ಹೇಳ್ಬೋದಾ? ಹೇಳಿ ನೋಡ.
ಶಂಖ ಚಕ್ರ ಗದಾ ಪದ್ಮಧರಿ ದೇವ ಶ್ರೀ ಚೆನ್ನಕೇಶವ, ಸುಳ್ಯ ಸೀಮೆಯ ಸತ್ಯಸ್ಥಾನ, ಪಡುಬಾಗಿಲ ಪಾದೇ ಅಂಗಣದಿ ನಿತ್ಯ ಕೈ ಮುಗಿವೆ ಸ್ವಾಮಿ ಶ್ರೀ ಚೆನ್ನಕೇಶವ. ಮಲೆನಾಡ ತಟದಲ್ಲಿ ಹುಲಿಯು ಹಸುವು ಜೊತೆಯಲ್ಲಿ, ಧನುರ್ಮಾಸ ಶುಭಗಳಿಗೆ ಓಂಕಾರ ಗುಡಿಯೊಳಗೆ, ಚತುರ್ವಂಶತಿ ರೂಪ ಮಾಧವ ಕೇಶವ, ಬರೆದಂತೆಯ ಬ್ರಹ್ಮ ನಿನ್ನ ಭಕ್ತಿ ಜನ್ಮ, ಇಳಿ ಸಂಜೆಯ ನಿನ್ನ ಅಂದವ ಕಂಡು ಕಣ್ಣು ತುಂಬಿದೆ. ಶಂಖ ಚಕ್ರ ಗದಾ ಪದ್ಮಧರಿ ದೇವ ಶ್ರೀ ಚೆನ್ನಕೇಶವ.
Wow wow super. ನೋಡಿ, ನೀವೆಲ್ಲ ಸ್ಟೇಟಸ್ ಹಾಕಿದ್ರಲ್ಲ, ನೀವೆಲ್ಲರೂ ಕೂಡ ಆ ವಿಡಿಯೋಗಳನ್ನು ಮಾಡಿ ಸಂಭ್ರಮಿಸಿದ್ರಲ್ಲ ಚೆನ್ನಕೇಶವನ ಬ್ರಹ್ಮರಥವನ್ನು. ಆ ಹಿಂದೆ ಹಾಡು ಹೇಳಿರುವ ಹುಡುಗಿ ನಮ್ಮ ಹರ್ಷಿತಾ. ಹರ್ಷಿತಾ ಎಂತ ಕೊಡಿಯಲ್ವ ಇಲ್ಲ?
ಹಾಂ ಅಷ್ಟೆ.
ಹಾಂ, ನಮ್ಮ ಸುಳ್ಯದವರೇ, ಸುಳ್ಯದ ಪ್ರತಿಭೆ ಅವರು.
ತಮ್ಮ ವೃತ್ತಿ ಜೀವನ ಅಂದರೆ ಸಿಂಗಿಂಗ್ ಅನ್ನೋದು ಹವ್ಯಾಸ ಅನಿಸುತ್ತೆ ನಿಮಗೆ, ಹೌದಾ?
ಹಾಂ ಹೌದು.
ಎಷ್ಟು ವರ್ಷದಿಂದ ನೀವು ಸಿಂಗಿಂಗ್ ಮಾಡ್ತಾ ಇದ್ದೀರಿ?
ಒಂದು ಸಿಕ್ಸ್ ಇಯರ್ಸ್.
ಸಿಕ್ಸ್ ಇಯರ್ಸಿಂದ. ಎಷ್ಟು ನಿಧಾನಕ್ಕೆ ಮಾತಾಡ್ತಿದ್ರಲ್ಲ, ಕೋಗಿಲೆ ಕಂಠ ನಿಮ್ಮದು. ಸ್ವಲ್ಪ ನಿಮ್ಮ ಈ ಹಾಡು ಹೇಳುವಾಗ ಮಾತ್ರ ಅದೊಂಥರ ತುಂಬ ಚೆನ್ನಾಗಿ ಕೇಳಿಸುತ್ತೆ. ಆ ಹಾಡು ತುಂಬ ಜನರಿಗೆ ಲೈಕ್ ಆಗಿದೆ. ನಿಮಗೆ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಮನ ತುಂಬಿ ಆ ಹಾಡಿಗೆ ಲೈಕ್ಸು ಕಮೆಂಟ್ಸನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಆಮೇಲೆ ಇವ್ರನ್ನೂ ಕೂಡ ನೀವು ಸ್ವಲ್ಪ ಸೋಷಿಯಲ್ ಮೀಡಿಯಾಗಳಲ್ಲಿದ್ದರೆ ಫಾಲೋ ಮಾಡಿ. ತುಂಬ ಪ್ರತಿಭೆ ಇರುವಂಥವರು ಹರ್ಷಿತ್ ಅವರೇ. ಈಗ ನೀವು ಈ ಹಾಡನ್ನು ಹೇಳುವಾಗ ನಿಮಗೆ ಎಕ್ಸ್ಪೆಕ್ಟ್ ಇತ್ತಾ ಒಂದು ದಿವಸ ಬ್ರಹ್ಮರಥ ಬರುವಾಗ ನಾನ್ನೂರು ವರ್ಷಕ್ಕೊಮ್ಮೆ ಒಂದು ಬ್ರಹ್ಮರಥ ಬರ್ತದೆ, ಇನ್ನು ನಮ್ಮ ಯುಗದಲ್ಲಿ ಈ ಬ್ರಹ್ಮರಥ ಈಗ ಸದ್ಯಕ್ಕೆ ಇನ್ನು ಬರುವ ಇದಿಲ್ಲ, ಇನ್ನೊಂದು ನಾಲ್ಕು ಜನ್ರೇಷನ್ ಕಳೆದು ನೋಡಬೇಕು, ಅಂದರೆ ನಮ್ಮ ಮಕ್ಕಳು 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 ಆಗಿನ ಕಾಲಕ್ಕೆ. ಆದರೆ ಈ ಒಂದು ಬ್ರಹ್ಮರಥ ಬರುವುದೇ ಒಂದು ಸುಳ್ಯಕ್ಕೆ ದೊಡ್ಡ ವಿಷಯ. ಒಂದು ಕೋಟಿ ರೂಪಾಯಿ ಖರ್ಚು ಮಾಡಿ ಬ್ರಹ್ಮರಥ ತರುವಾಗ ನಿಮ್ಮ ಹಾಡು ಆ ಬ್ರಹ್ಮರಥದ ಇದರಲ್ಲಿ ಬರ್ತದೆ ಅಂತ ನಿಮಗೇನಾದ್ರು ಇತ್ತಾ, ಇಷ್ಟು ಫೇಮಸ್ ಆಗ್ತದೆ ಅಂತೇಳಿ?
ಇಲ್ಲ, ನಾನು ಎಕ್ಸ್ಪೆಕ್ಟ್ ಮಾಡಲಿಲ್ಲ ಅಷ್ಟೆಲ್ಲ.
ನಿಮಗೆ ಹೇಗೆ ಗೊತ್ತಾಯಿತು ಇದು ಈ ಥರ ನನ್ನ ಹಾಡು ವೈರಲ್ ಆಗ್ತಾ ಇದೆ ಅಂತ ನಿಮಗೆ ಹೇಗೆ ಗೊತ್ತಾಯಿತು?
ಅಂದರೆ ತುಂಬ ಜನ ಅದನ್ನು ವ್ಯೂಸ್ ನೋಡಿಬಿಟ್ಟು ಮತ್ತೆ ಬಂದು ಹೇಳ್ತಾ ಇದ್ದರು, ಬಂದು ಎಲ್ಲಾದರೂ ಇದ್ದರೆ ಸಿಕ್ಕಿದ್ರೆಲ್ಲ ನಿಮ್ಮದು ಹಾಡೆಲ್ಲ ಚೆನ್ನಾಗಿದೆ, ಹೀಗೀಗೆ ನಾವು ಮನೆಯಲ್ಲಿ ಡೈಲಿ ಬೆಳಗ್ಗೆಲ್ಲ ಕೇಳ್ತಾ ಇರ್ತೀವಿ, ಅಷ್ಟು ಚೆನ್ನಾಗಾಗಿದೆ ನಿಮ್ಮದು ಚೆನ್ನಕೇಶವ ಸಾಂಗ್ ಅಂತ.
ಹ್ಞೂ ಹ್ಞೂ ಹ್ಞೂ
ಆವಾಗ ಗೊತ್ತಾಯಿತು ನನಗೆ ವೈರಲ್ ಆಗಿದೆ ಅಂತ ಸ್ವಲ್ಪ.
ಹ್ಞೂ ವೈರಲ್ ಆಗಿದೆ ಅಂತ.
ಹಾಂ.
ಈಗ ಈ ಬ್ರಹ್ಮರಥ ಬರುವಾಗ ನಿಮಗೆ ವೈರಲ್ ಆಗಿದ್ದನ್ನು ಯಾರು ಹೇಳಿದರು? ಅಂದರೆ ನಿಮಗೆ ಗೊತ್ತಾಯ್ತಾ ಅದು ಬ್ರಹ್ಮರಥ ಬರುವಾಗ ಹಾಡು ಬಳಸಿದ್ದಾರೆ ಅಂತ ಗೊತ್ತಾಯ್ತಾ?
ಇಲ್ಲ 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 ಇಲ್ಲ.
ಹಾಂ, ಖಂಡಿತವಾಗಿಯೂ ಬ್ರಹ್ಮರಥ ತೆಗೆದುಕೊಂಡು ಬರುವಾಗ ನಾವೇ ಸಾಕ್ಷಿ.
ಹಾಂ
ಆ ರಥದ ಹಿಂದುಗಡೆ ಅದು ಹಾಡನ್ನು ಹಾಕಿದರು.
ಹಾಂ
ಅದು ತುಂಬ ಬ್ರಹ್ಮರಥ ಬರ್ಬೇಕಾದ್ರೆ ಆ ಹಾಡು ಆಗಾಗ ಆಗಾಗ ಎಲ್ಲಿಂದ ಕೋಟೇಶ್ವರದಿಂದಲೇ ಪ್ಲೇ ಆಗ್ತಾ ಇತ್ತು.
ಓ
ಸಾಧಾರಣ ಇಡೀ ಕರಾವಳಿಯಾದ್ಯಂತ ನಮ್ಮ ತುಳುನಾಡಿನಾದ್ಯಂತ ಬಂದು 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 ಸುಳ್ಯದವರೆಗೆ ಆ ಹಾಡು ಬಂದಿತ್ತು. ಜೊತೆಗೆ ವಾಟ್ಸಪ್ಗಳಲ್ಲಿ ಎಲ್ಲರ ಸ್ಟೇಟಸ್ಗಳಲ್ಲಿ ಆ ಹಾಡು ಒಂಥರ ಗುಯಿಂಗ್, ಅದನ್ನು ಏನು ಹೇಳ್ತೇವೆ ನಾವು, ಗುಂಗು ಅಂತ ಹೇಳ್ತೇವಲ್ಲ, ಆ ಥರ ಗುನ್ಗುನಿಸ್ತಾ ಇತ್ತು ನಮಗೆಲ್ಲ.
ಹಾಂ.
ನನಗೂ ತುಂಬ ಇಷ್ಟ ಆಯಿತು ಆ ಹಾಡು, ಪರ್ಸ್ನಲಿ ನನಗೆ ತುಂಬ ಇಷ್ಟ ಆಯಿತು. ಹಾಗೆ ಯಾವ ಯಾವ ಹಾಡುಗಳನ್ನೆಲ್ಲ ಹಾಡ್ತೀರಿ ನೀವು?
Film song, orchestra ಎಲ್ಲ ಹೋಗ್ತಾ ಇರ್ತೇನೆ.
film song, ಆರ್ಕೆಸ್ಟ್ರಾ ಹೋಗ್ತೀರಾ?
ಹಾಂ.
ಹಾಂ, ಎಲ್ಲಿ ಆರ್ಕೆಸ್ಟ್ರಾಕ್ಕೆಲ್ಲ ಹೋಗ್ತೀರಿ?
ಇಲ್ಲ, ಒಂದು ಹನ್ನೊಂದು ಟೀಮೆಲ್ಲ ಇದೆ ನಮ್ಮದು, ಹಾಗೆ ಕರೆದಾಗೆಲ್ಲ ಹೋಗ್ತಾ ಇರ್ತೇನೆ.
ಹ್ಞೂ,
ಹ್ಞೂ.
ಕರೆದಾಗೆಲ್ಲ ಹೋಗ್ತೀರಿ. ನೀವು ಎಲ್ಲಿ ಕೆಲಸ ಮಾಡ್ತೀರಿ?
Dubai sale.
ಇಲ್ಲೇ ಗಾರ್ಮೆಂಟಲ್ಲಿ.
ಹಾಂ ಹೌದು.
ಎಷ್ಟು ಓದಿದಿರಿ?
Second P U.
Second P U C.
ಹೌದು.
Second P U C ಆದಮೇಲೆ ಯಾಕೆ ನಿಲ್ಲಿಸಿದ್ರಿ?
ಸ್ವಲ್ಪ ಮನೆಯ ಪ್ರಾಬ್ಲಮ್ ಕಷ್ಟ.
ಕಷ್ಟ ಆಯಿತು ನೋಡಿ. ಇದು ವಿಷಯ ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಬಡವರ ಮನೆ ಮಕ್ಕಳು ಎಷ್ಟು ಟ್ಯಾಲೆಂಟ್ ಇರ್ತಾರೆ, ಅವರಿಗೆ ಸರಿಯಾದ ವೇದಿಕೆ ಸಿಗಬೇಕು ಅಂತ ನಾನು ಹೇಳ್ತೀನಿ. ಈ ಕಾರಣಕ್ಕೆ ಈ ನೋಡಿ ಇವರು ಹರ್ಷಿತಾ ಅವರು ಎಷ್ಟು ಚಂದ ಸಾಂಗ್ ಹೇಳಿದ್ರು, ಎಷ್ಟು ಜನರಿಗೆ ಅದು ಇಷ್ಟ ಆಯಿತು. ನನಗೆ ಅಂತೂ ತುಂಬ ಇಷ್ಟ ಆಯಿತು ಪರ್ಸ್ನಲಿ.
ಆದರೆ ಇವರು ಅಷ್ಟು ಚಂದ ಹಾಡು ಹೇಳ್ಬೇಕಾದ್ರೆ ನೋಡಿ, ಬಡತನದಿಂದ ಶಿಕ್ಷಣವನ್ನೇ ಬಿಟ್ಬಿಟ್ರು ಅರ್ಧಕ್ಕೆ, ಸಂಗೀತ ಕ್ಲಾಸಿಗೂ ಹೋಗಲಿಲ್ಲ. ಆದರೆ ಆ ಆಲಾಪನೆಗಳು, ಸ್ವರದ ಏರಿಳಿತಗಳು ಎಷ್ಟು ಚಂದ ತಗೊಂಡು ಹೋಗ್ತಾರೆ ಅಂದರೆ ಇವರಿಗೊಂದು ವೇದಿಕೆ, ದೊಡ್ಡ ವೇದಿಕೆ ಸಿಗಲಿ ಅಂತ ನನಗೆ ನಾನೊಂದು ಹಾರೈಸ್ತೇನೆ. ಇಲ್ಲಿ ನಿಂತು, ಈ ವೇದಿಕೆಯಲ್ಲಿ ನಿಂತು ಯಾರಾದರೂ ನೋಡ್ತಾ ಇದ್ದರೆ, ಮ್ಯೂಸಿಕ್ ಡೈರೆಕ್ಟರ್ಸು ಅಥವಾ ಯಾರಾದರೂ ನೋಡ್ತಾ ಇದ್ದರೆ, ನಮ್ಮ ತುಳು ಸಿನಿಮಾ ಇಂಡಸ್ಟ್ರಿ ಇರ್ಬೋದು, ಯಾರಾದ್ರು ನೋಡ್ತಾ ಇದ್ದರೆ ಇವರಿಗೊಂದು ಅವಕಾಶವನ್ನು ಕೊಡಿ. ಇಂತಹ ಪ್ರತಿಭೆಗಳು ಬೆಳಿಬೇಕು. ನಮ್ಮ ಸುಳ್ಯದ ಪ್ರತಿಭೆ ಕೊಡಿಯಾಲ ಬೈಲಿನ ಹರ್ಷಿತಾ ಅವರು. ಹರ್ಷಿತಾ ಅವರೇ, ಗಾರ್ಮೆಂಟಲ್ಲಿ ಕೆಲಸ ಅಂತ ಹೇಳಿದ್ರಿ. ಗಾರ್ಮೆಂಟಲ್ಲಿ ಕೆಲಸ ಅಂತ ಹೇಳುವಾಗ ನಿಮಗೆ ಅದನ್ನು ಎಷ್ಟು ಡ್ಯೂಟಿ ಅವರು ಏನು, ಎಷ್ಟು ಗಂಟೆಗೆ ಹೋಗ್ತೀರಿ, ಎಷ್ಟು ಗಂಟೆಗೆ ವಾಪಸ್ ಬರ್ತೀರಿ, ನಿಮ್ಮ ಈ ಹಾಡನ್ನೆಲ್ಲ ಎಷ್ಟೊತ್ತಿಗೆ ನೀವು ಇದು ಮಾಡ್ತೀರಿ, ಮತ್ತು ಎಲ್ಲರೂ ಹೊರಗಡೆ ನೀವು ಇದಕ್ಕೆ ಹೋದಾಗ ಅಂದರೆ ನಿಮಗೆ ನೀವೇ ಹೇಳಿದ್ರಿ ಆರ್ಕೆಸ್ಟ್ರಾಕ್ಕೆ ಹೋಗ್ತೀನಿ ಅಂತ, ಹೇಗೆ ಟೈಮ್ ಮ್ಯಾನೇಜ್ ಆಗ್ತದಾ?
ಹಾಂ ಹೌದು. ಹಾಂ, ಸ್ವಲ್ಪ ಕಷ್ಟ ಆಗ್ತದೆ, ಪರವಾಗಿಲ್ಲ.
ಹ್ಞೂ
ಆದರೆ ಸಾಂಗ್ ಬಿಡಲಿಕ್ಕೆ ಆಗೋದಿಲ್ಲಲ್ಲ, ಇಷ್ಟ ಆದ ಕಾರಣ ಹೋಗ್ತೇನೆ ಅಷ್ಟೇ.
ಓಕೆ. ಈಗ ಸುಳ್ಯದ ಬ್ರಹ್ಮರಥ ಬಂದಾಗ ಈ ಹಾಡೆಲ್ಲ ಕಡೆ ಬಂತು ಅಂದಾಯಿತು. ಎಷ್ಟು ಪುಣ್ಯದ ಕೆಲಸ ಅಂತ ನಿಮಗೆ ಅನಿಸ್ತಾ ಇದೆ ಈ ಚೆನ್ನಕೇಶವನ? ಇದೊಂದು ಪುಣ್ಯ ಮಾಡಿರ್ಬೇಕು, ಎಲ್ರಿಗೆ ಬರುವುದಿಲ್ಲ ಅದು.
ಹೌದು.
ಆ ವಾಯ್ಸು ಚೆನ್ನಕೇಶವನ ರಥದ ಜೊತೆಗೆ ನಿಮ್ಮ ವಾಯ್ಸ್ ಬಂದಿದೆ ಅಂದರೆ ನೀವು ಎಷ್ಟೋ ಜನ್ಮದ ಪುಣ್ಯ ಮಾಡಿದ್ರಿ, ಅದು ಮಾತ್ರ ನಿಜ ಅಲ್ವಾ?
ಹೌದು. ಹೌದು.
ಯಾರಿಗೆ ಸಿಕ್ಕಿತ್ತು, ಎಷ್ಟು ಸಿಂಗರ್ಗಳಿಗೆ ಸಿಕ್ಕಿತ್ತು ಈ ಅವಕಾಶ? ಬಡವರ ಮನೆ ಹುಡುಗಿಗೆ ಸಿಕ್ಕಿತ್ತು ಆ ಅವಕಾಶ, ಹೌದಾ?
ಹೌದು.
ನಿಜಕ್ಕೂ ಕೂಡ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ನೀವು ಜನಗಳ ಜೊತೆ? ನಿಮ್ಮನ್ನು ಇಷ್ಟು ಜನ ನಿಮ್ಮನ್ನು ಈಗ ನೋಡ್ತಾ ಇದ್ದಾರೆ, ನೀವು ಯಾರು ಅಂತ ಗೊತ್ತಿರಲಿಲ್ಲ ಜನಗಳಿಗೆ. ಈ ಹಾಡು ಬರ್ತಾ ಇತ್ತು, ಮುಖತಃ ಯಾರು ಅಂತ ಗೊತ್ತಿಲ್ಲ.
ಹಾಂ.
ಈಗ ಈ ಹಾ ಜನ ನೋಡ್ತಾರೆ ನಿಮಗೆ, ನೀವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಜನಗಳಿಗೆ?
ಹಾಂ, ಇದನ್ನು ಪ್ರೊಡಕ್ಷನ್ ಮಾಡಿದ್ದು ಸಂಕೇಶ್ ಅವರು, ನವೀನ್ ಸಂಕೇಶ್ ಅಂತ ಹೇಳಿಬಿಟ್ಟು.
ಹ್ಞೂ
ಅವರಿಗೊಂದು thanks ಹೇಳ್ತೇನೆ ನಾನು.
ಹ್ಞೂ
ಹಾಗೆ ಮತ್ತು ಚಿದಾನಂದ ಸರ್ ಒಬ್ಬರಿದ್ದಾರೆ ಲಿರಿಕ್ಸ್ ಬರೆದವರು, ಅವರಿಗೂ thanks ಹೇಳ್ತೇನೆ.
ಹ್ಞೂ ಹ್ಞೂ
ಮತ್ತು ಎಲ್ಲ ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದಾರೆ ಅವರಿಗೆಲ್ಲ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಷ್ಟೆ.
ಇಷ್ಟಪಡ್ತೀರಿ. ಓಕೆ, ಯಾರೆಲ್ಲ ಇದ್ದೀರಿ ನೀವು ಮನೆಯಲ್ಲಿ?
ಮನೆಯಲ್ಲಿ ಅಮ್ಮ, ತಂಗಿ, ತಮ್ಮ, ಅಜ್ಜಿ, ಅಕ್ಕ.
ಅಜ್ಜಿಯಾ? ಎಲ್ಲರೊಮ್ಮೆ ಬನ್ನಿ ನೋಡ, ಬನ್ನಿ ಬನ್ನಿ, ಮನೆಯಲ್ಲಿರುವವರೆಲ್ಲ ಬನ್ನಿ, ಬಲೆ ಬಲೆ ಅಕ್ಕ. ಇದು ನಮ್ಮ ಹರ್ಷಿತಾ ಅವರ ತಾಯಿ, ತಾದಮ್ಮ ಪುದರ್
ಪುದರ್ ವಿಮಲನ್ ಸರ್. ಹ್ಞೂ
ಇರ್ನ ಮಗಲ್ನ ಪೊ ಈ ಒಂದು ಪದ್ಯ ಚೆನ್ನಕೇಶವನ, ನಮ್ಮನ ಸುಳ್ಯದ ಒಡೆ ಚೆನ್ನಕೇಶವಿ. ಆ ರಥ ಬನ್ನಾಗ ಬಾರಿ ಬರೊಂದಿತ್ತನ ಸಾಂಗ್ ಬಂಡ ಅವು ಚೆನ್ನಕೇಶವನ ಪದ್ಯ.
ಹ್ಞೂ ಸುಮಾರು ಎಡ್ಡೆ ಖುಷಿ ಆಂಡ್ ಮಗಲೊಂಜಿ ಈತೊಂದು ಸಾಧನೆ ಈತ್ ಪದ್ಯ ನೈಟ ಒಂಜಿ ಸಾಧನೆ ಬತ್ತನತ್ತ ಒಂಜಿ ಪದ್ಯ ಒಂಜಿ ಫೇಮಸ್ ಆಂಡತ್ತ ಖುಷಿ ಆಂಡ್ ಎಂಕ್.
ಏತು ಖುಷಿ ಅಂಡಿರಗ ಖುಷಿ ಅಂಡ.
ಹ್ಞೂ ಸರ್.
ಈತೆ ಏತು ಕಷ್ಟ ಬರ್ತಾರೆ ಜೀವನಡು ನಿಕ್ಲು ಈ ಜೋಕ್ಲೇನ್ ಪುರ ಸಾಂಕರ.
ಸುಮಾರು ಕಷ್ಟ ಬತ್ತು ಸರ್. ಐನ್ ಪಂಡ ಸುಖ ಐತಿ. ಸುಮಾರು ಕಷ್ಟ, ಮಸ್ತ್ ಕಷ್ಟ ಬತ್ತೆ.
ಅಜ್ಜಿ ನಮಸ್ಕಾರ.
ನಮಸ್ಕಾರ ಸರ್.
ಎಂಚ ಇರ್ನ ಮೊಮ್ಮ ಮೊಮ್ಮಗಳು ಎಂಚ?
ಎಂಕ್ ಬಾರಿ ಖುಷಿ ಆತು ನಾನು ಪನ್ಯ ಪದ್ಯ ಪನ್ಯ ಪೋಯಿನ ಪೂರ ಆರೆಗ್ ಉಂದು ಮಾಂತೆರ್ ಪನ್ಪೆರ್ ಎಡ್ಡೆ ಪದ್ಯ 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 ಪನ್ಪಲ್ಂದು.
ಹಾಂ
ಏಲಾಲ್ ಪೇಂಟೆ ಪೋಯಿನ ಪನ್ಪೆರ್ ಅಲ್ಟ ಉಂದು ಈರ್ನ ಅಜ್ಜಿ ಅಂದ್ ಪನ್ಪೆ ಪದ್ಯ ಪನ್ಪೆರ್ ತಾರು ಅಂದ್ ಪನ್ಪುನೇನು.
ಅಂದದ ಹಾಂ ಅಂದದ ಇರಿಗೆ ಭಾರಿ ಖುಷಿ ಉಂಡ ಬಗ ಅದ.
ಹ್ಞೂ ಬಾರಿ ಖುಷಿ ಉಂಡು.
ಇದು ಚೆನ್ನಕೇಶವಣ್ಣ ಇರು ಪೋಪುಜಾರ ಚೆನ್ನಕೇಶವ ದೇವಸ್ಥಾನ ಪೋತಾರ?
ಪೋ ಪೋಪ
ಎಷ್ಟು ಸತಿ ಪೋತಾರೆ ನೀವು ಊಟ
ಪೋ ಎರೈನಂಚ ಜಾತ್ರೆ ಮಂತ ಪೋಪೆ ಒಕ್ಕೆ ಡೆಟ್ಟೋರ್ ಜೋಕುಲು ಪೋಪೆ ಊಟ ಹ್ಞೂ ಪೋಪ.
ಜಾಕ್ಲೆ ಪೂರ ಪೋಪರು.
ಹ್ಞೂ
ಈ ಸತಿ ನಿಕ್ಲು ಜಾತ್ರೆ ಪೋನಾಗ ಜನಕ್ಲು ಪೂರ ನಿಕ್ಲೆನ್ ಸುತ್ತೋರಿ ಬೇರೆ ತಾಯಿ ಬನ್ಲಿ
ಹಾಂ ಪುಳ್ಳಿ ಪದ್ಯ ಅನ್ಪುನೆ ಬೋಡದು.
ಬುಕ್ಕ ಇನಿ ಇಂತೆ ಫುಲ್ ಪ್ರಚಾರ ಅಬ್ಜಿ ಇನಿ ಇನ್ನಿಡ್ದು ಬುಕ್ಕ ನೈಟ್ ಹಿಡ್ದು ಬುಕ್ಕ.
ಅದೇ ಇನ್ನು ಇನ್ನಿದು ಬುಕ್ಕನ.
ಹಾಂ, ಇನ್ನಿಡ್ದು ಬುಕ್ಕ ನಮ್ಮನ್ನ ವೀಡಿಯೋ ಪೋಯ್ ಕೂಡ್ಲೆ ಫುಲ್ ಪ್ರಚಾರ ಆಪುಂಡತ್ತ.
ಹ್ಞೂ
ಅವಾಗ ನಿಕಲ್ ಫೋನಾಗ ಪೂರ ಇರನ್ನು ಸ್ವಾಗತ ಅಲ್ಪೇರು ಅಲ್ಪ ಓಲು ಸೊಲ್ಲೇಡು.
ಅವು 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 ಅವು
<laughs> ನಮ್ಮ ಅಜ್ಜಿ ಬಹಳಷ್ಟು ಖುಷಿಯಾಗಿ ಮಾತಾಡ್ತಾರೆ, ತುಂಬ ಚೆನ್ನಾಗಿ. ಐತೆ ಏರು ಯಾರನ್ನ ಸಿಂಗರ್ ಇತ್ತಿಂಚ ಪದ್ಯ ನೋಡೋದು ಏರು ಈರು ಪಂಡರ ಅಥವಾ ಏನೇ
ಏನು ಕಲ್ಪೊಂದಿತ್ತೆ ಶುರು ಪೋನಾಗ ಏನೇ ಕಾಸು ಕೊಟ್ಟು ಕಲ್ಪ ವಾರೋಟು ഇരുന്നೂರು ರೂಪಾಯಿ
ಈರೇ ಕಲ್ಪ ಇನ್ನ ಫಸ್ಟಿಗೆ
ಫಸ್ಟಿಗೆ
ಕೊಡ್ಪುಣಿ ಶಾಲೆ ಕೊಲ್ಪುನಾಗ್ತು.
ಅಂದ ಈರೇ ಪದ್ಯ ಬೇಸಿಕ್ ಶುರು ಮಲ್ತನ್ನ.
ಅತ್ತ ಅತ್ತ
ಹಾಂ,
ಅಚ್ಚ ಡಾಕ್ಟರ್ ಕಿರಣ್ ಕುಮಾರ್ ಸರ್ ಅಡೆಗೆ ಪೋನಾಗ ಅಕ್ಲೆ ಐತ ಪೇಮೆಂಟ್ ಪೂರ ಪಾಡೊಂದಿತ್ತು ಲೆತ್ತೊಂದು ಪೋಂದು
ರಂಗಮಂದಿರ
ಇಂಬೇರೆ ದುಡ್ಡು ಕೊರುದು.
ಅಂದಂದು.
ಹಾಂ ನೋಡಿ ಅಜ್ಜಿ
ವಾರೋಟು ಇರು ಒಂದು ഇരുന്നೂರು ರೂಪಾಯಿ ಕೊಡ್ಪೈತೆ.
ವಾರಡಿ ഇരുന്നೂರು ರೂಪಾಯಿ
ಹ್ಞೂ
ಶುಕ್ರ ಶುಕ್ರ ಕ್ಲಾಸ್.
ಶುಕ್ರವಾರ ಶುಕ್ರವಾರ ದುಡ್ಡು ಈರು ಬೆಂದದು ಐನ್ ದುಡ್ಡುನು ಪುಳ್ಳಿ ಪುಳ್ಳಿನ ಇಂದು ಪದ್ಯ ಬನಿಯಾರ ಪ್ರಾಕ್ಟೀಸ್ ಮಲ್ಪರ.
ಶುಕ್ರವಾರ ಶುಕ್ರವಾರ ಕೆಲಸ ಬರ್ತದೆ. ಹಾಂ ಕೂಲಿ ಪದ್ಯ ಮನೆ ಪದ್ಯ. ಹ್ಞೂ
ನೋಡಿ ಎಂಥ ಅಜ್ಜಿ, ಮೊಮ್ಮಗಳು ಮೊಮ್ಮಗಳಿಗೆ ಹಾಡನ್ನು ಚೆನ್ನಾಗಿ ಕಲೀಲಿ ಅನ್ನೋ ಕಾರಣಕ್ಕೆ ಅಜ್ಜಿ ದುಡಿದು ಆ ದುಡ್ಡನ್ನು ಮೊಮ್ಮಗಳ ಒಂದು ಏನು ಕಲಿತಾ ಇದ್ದಾರೆ ಹಾಡಿನ ತರಬೇತಿಯನ್ನು ಪಡಿತಾ ಇದ್ರು, ಅಲ್ಲಿ ಕೊಡ್ತಾಯಿದ್ರು. ನೀವು ಪುಣ್ಯ ಮಾಡಿದ್ದೀರಿ ಅಲ್ವಾ?
ಹೌದು ಹೌದು ಹೌದು.
ಅದು ಪ್ರತಿಫಲ ಇವತ್ತು ಸಿಕ್ಕಿತಲ್ಲ, ಮತ್ತೆ ಖಂಡಿತ ಅಲ್ಲ ಆ ಪ್ರತಿಫಲ ಇನ್ನೂ ತಿಕ್ಕಂಡತ್ತ ಇರೇಗ ಖುಷಿ ಆಯ್ಜ ಏತು ಖುಷಿ ಆಡು ಇರೇಗ.
ಹೌದು
ಅಂದು ನಂಗೆ ಖುಷಿ ಆನು ಸರ್,
ಖುಷಿ ಉಂಟು ಸರ್.
ಹಾಂ, ಏನೋ ಪುದರ್ದದ್ದ ಲಲಿತಾ.
ಭಾರಿ ಖುಷಿ ಆನು. ಲಲಿತ ಅಂದು. ಹ್ಞೂ
ಹ್ಞೂ ಹಾಗೆ ನೋಡಿ, ಈ ಮನೆಯವರು ನೋಡಿದ್ರೆ ತುಂಬ ಖುಷಿ. ಒಬ್ಬಳು ತಂಗಿ ಇದ್ದಾಳೆ, ಅವಳು ಎದುರು ಬರುವುದಿಲ್ಲ, ಹಾಗಾಗಿ ಅವಳು ಒಳಗಡೆ ಹೊರಗೆ ಬರುವುದಿಲ್ಲ.
ಬಲಯ
ಒಂದು ಕಲರ್ಸು.
ಏರ್ಲದಲ್ಲ ಪಿಲಿ ಆನೆ ಬರ ಇಜ್ಜಿ ಐತೆ ಇರು ಐತೆ ಈತ ಪೂರ ಒಂಜಿ ಸಂಗೀತದ ಒಂಜಿ ನಾಂಡು ಮಗಳನ್ನ ಜಾಸ್ತಿ ಕಲ್ಪ ಕಲ್ಪೇರ ದಾದ ಪ್ರಾಬ್ಲಮ್ ಉಂಡು ದಾದಲ್ಲ
ಅಲ್ಲಿ ಬಲ ಬಲ.
ಪ್ರಾಬ್ಲಮ್ ಅವೇ ಇಲ್ಲದ ಒಂಚೂರು ಪಂಡ ವರ್ಷ ವರ್ಷ ಜೋಕುಲು ಸರ್ ವಿದ್ಯಾಭ್ಯಾಸ ಕಲ್ಪರೆ ಮಸ್ತ್ ಬಂಗ ಇತ್ತು. ವರ್ಷ ವರ್ಷ ಜೋಕುಲು ಕಷ್ಟ ಉಂಡು ಕಷ್ಟ ಉಂಟು ಸರ್.
ಮಸ್ತ್ ಕಷ್ಟ ಉಂಡು, ಜಾಸ್ತಿ ನೀರಿಗೆ ತರಬೇತಿ ಕೊರ್ರ ಆಯ್ಚಂದ
ಆಯ್ಜಿ ಸರ್ ಆಯ್ಜಿ. ಪಂಡ ಯಾನ್ ಒರ್ತಿಯೇ ಕೆಲಸ ಪೋಪೆರ್ ನಾಲ್ ಜೋಕುಲು ಅಪ್ಪೆ ಅಂಚ ಇಲ್ಲಲ್ ಬೊಕ ಇಲ್ಲಲ ಪೂರ ಕಟ್ಟೊಂದಿತ್ತ ಆ ಟೈಮ್ಡು ಬಂಗ ಆವೊಂದಿತ್ತುಂಡು ಸರ್. ಹ್ಞೂ ಸರ್. ಅಂಚ ಹೋಗುಡು ಉಂತಾಯೆ ವಿದ್ಯಾ ಸಂಗೀತ ಅಭ್ಯಾಸ ಉಂತಾಯೆ.
ಮತ್ತೆ ಕೆಲಸ ಕಡ್ಪುಡ್ನು
ಕೆಲಸ ಗವಾಲ ಸಾಯ್ಚಿರ್ ಪೋಪುನ ಯಾನಂತ ಕಟ್ಪುಡ್ಜಿ.
ಬಟ್ ಆವಡತಿ ಈರ್ನ ಕಷ್ಟ ತೂತು ಪೋಪುನಿ
ಆವಡಂದು ಅಂದ್ ಎನ್ನ ಎನ್ನ ಕಷ್ಟ ತೂದು ಜೋಕುಲು ಪೋವೊಂದುಲ್ಲೆರ್. ಹ್ಞೂ
ನೋಡಿ, ಅವರು ಕಲೀಲಿಕ್ಕೆಲ್ಲ ಹುಷಾರಿದ್ದರು, ಆದರೆ ಅವರಿಗೆ ದುಡ್ಡಿರಲಿಲ್ಲ. ದುಡ್ಡಿಲ್ಲ ಅನ್ನೋ ಕಾರಣಕ್ಕೆ ಅವರು ಇವರ ಕಷ್ಟವನ್ನು ಅವರು ಹೇಳಿದರು, ಮನೆಯಲ್ಲಿ ಫೀಸ್ ಕಟ್ಟಲಿಕ್ಕೆ ಆಗುವುದಿಲ್ಲ ಮನೆಯಲ್ಲಿ.
ಹ್ಞೂ ಕಷ್ಟ ಆಗ್ತಿತ್ತು.
ಆವಾಗ ಏನಾಯಿತು ಅಂತ ಹೇಳಿದರೆ, ಈ ಹರ್ಷಿತ್ ಅವರು ಕೆಲಸಕ್ಕೆ ಹೋಗಬೇಕಾಯಿತು ಅನಿವಾರ್ಯವಾಗಿ. ಸಂಗೀತವನ್ನೆಲ್ಲ ಹವ್ಯಾಸವಾಗಿ ಮಾತ್ರ ಇಟ್ಕೊಳ್ಬೇಕಾಯಿತು. ಜೀವನಕ್ಕೆ ಹೊಟ್ಟೆ ತುಂಬಬೇಕಾದ್ರೆ ಕೆಲಸ ಮಾಡಬೇಕು. ಹಾಗೆ ಅನಿವಾರ್ಯ ಆಯಿತು ಹರ್ಷಿತ್ ಅವರಿಗೆ.
ಬಡವರು ಅಂತ ನಾವು ಹೇಳೋದು ಕೆಲವು ಸಲ ನೋಡಿ, ಎಷ್ಟೊಂದು ಪ್ರತಿಭೆ ಇದ್ದರೆ ಏನು, ಆದರೆ ಅದಕ್ಕೆ ಸರಿಯಾದ ಹಣಕಾಸಿನ ಬ ನೆರವಿಲ್ಲದಿದ್ದರೆ ಹೇಗೆ ಬೇಕಾದ್ರೆ ಆಗ್ತದೆ. ನೋಡಿ, ಈ
ಮನೆಯಲ್ಲಿ ತುಂಬ ಮನೆಯಲ್ಲಿ ಸಂಗೀತ ಅಭ್ಯಾಸ ಮಾಡ್ತಿದ್ಲು, ನಾನೇನು ಹೇಳ್ತಿರ್ಲಿಲ್ಲ. ಅಂದರೆ ಅವಳು ನನ್ನಿಂದ ಬಂದಂಥ ಕೊಡುಗೆ ಅವಳಿಗೆ ಇದು ಸಂಗೀತ. ಸಂಗೀತ
ಸಂಗೀತ ನೀವು ಕೂಡ ಹಾಡಿ.
ಹಾಂ, ಅವರು ಹೇಳಿ ಕೊಡ್ತಾ ಇದ್ದರು.
ನಾನು ಹಾಡ್ತಿದ್ದೆ.
ಅಂದರೆ ನನಗೆ ಯಾವುದಾದ್ರೆ ಒಂದು ಸಾಂಗ್ ಹಾಡಿದ್ರೆ ಒಂದು ತಪ್ಪಿದರೆ ಎಲ್ಲಿದ್ದರೂ ಬಂದು ಹಾಗಲ್ಲ ಹೀಗೆ ಅಂತ ಹೇಳಿಬಿಟ್ಟು ಹಾಂ ಹಾಂ ಹೇಳ್ತಾರೆ.
ನೀವು ಒಳ್ಳೆ ಚಂದ ಹಾಡು ಹೇಳ್ತೀರಿ. ನಾವು ಇವರದ್ದು ಒಂದು ಹಾಡು ಕೇಳಿ ಬಿಡುವ. ಒಂದು ಎಡ್ಡೆ ಸಾಂಗ್ ಪನ್ಲೆ ಓ ಅನ್ಲ ಇರ್ನ ಫೇವ್ರೆಟ್ ಇತ್ತನ ಒಂಜಿ ಪನ್ಲೆ ಇರ್ನ ಫೇವ್ರೆಟ್ ಒವ್ವ ಅನ್ಲ ಅಪ್ನು ದಾದ ಅನ್ಲ ಅಪ್ನು ಒಂಜಿ ಬಾರಿ ಖುಷಿ ಇತ್ತಂಜಿ ಇರೆಗೆ ಎಂಚ ಖುಷಿ ಅಪ್ಪನು ಅಂಚ ಪನ್ಲೆ ಪತನ್ ಈ ಮೈಕ್ ಇರೆ ಪನ್ಲೆ ಅಲ್ಪ.
ಎಡ್ಡೆ ಸೋಂಕು.
ಹಾಂ ಪನ್ಲೆ. ಹಾಂ ಹ್ಞೂ
ಕನ್ನಡ ನಾಡಿನ ಜೀವನದಿ ಕಾವೇರಿ, ಹೋ ಜೀವನದಿ ಈ ಕಾವೇರಿ, ಅನ್ನವ ನೀಡುವ ದೇವನದಿ ವೈಯಾರಿ, ಹೋ ಸುಖವ ಕೊಡು ಈ ಸಿಂಗಾರಿ, ಈ ತಾಯಿಯೂ ನಕ್ಕರೆ ಸಂತೋಷದ ಸಕ್ಕರೆ, ಮಮತೆಯ ಮಾತೆಗೆ ಭಾಗ್ಯದ ಮಾತಿಗೆ ಆಡುವೆ ಭಕ್ತಿಯ ವಂದನೆ. ಓ
ಸೂಪರ್ ಸೂಪರ್ ಸೂಪರ್. ನೋಡಿ, ಅದೇ ಕರೆಕ್ಟಾಗಿ ಹೇಳಿದರೆ ಅಮ್ಮನಿಂದ ಮಗಳಿಗೆ ಈ ಒಂದು ಸಂಗೀತದ ಕಲೆ ಹಾಗೆ ಬಂದಿದೆ.
ಮಲೆನಾಡ ತಟದಲ್ಲಿ ಹುಲಿಯು ಹಸುವು ಜೊತೆಯಲ್ಲಿ ಧನುರ್ಮಾಸ ಶುಭಗಳಿಗೆ ಓಂಕಾರ ಗುಡಿಯೊಳಗೆ ಚತುರ್ವಂಶತಿ ರೂಪ ಮಾಧವ ಕೇಶವ ಬರೆದಂತೆಯ ಬ್ರಹ್ಮ ನಿನ್ನ ಭಕ್ತಿ ಜನ್ಮ ಇಳಿ ಸಂಜೆಯ ನಿನ್ನ ಅಂದವ ಕಂಡು ಕಣ್ಣು ತುಂಬಿದೆ. ಶಂಖ ಚಕ್ರ ಗದಾ ಪದ್ಮಧರಿ ದೇವ ಶ್ರೀ ಚೆನ್ನಕೇಶವ.
ನನಗೆ ಬಹಳ ಖುಷಿಯಾಯಿತು. ಬಹಳ ಅಂದವಾಗಿ ಹಾಡಿದ್ದಾರೆ, ಬಹಳ ಚಂದವಾಗಿ ಸೊಗಸಾಗಿ ಹಾಡಿದ್ದಾರೆ. ಒಂದು ಮಾತು ಹೇಳ್ತೇನೆ ನಾನು, ಪ್ರತಿಭೆಗಳು ನಮ್ಮಲ್ಲಿ ಇದ್ದಾಗ ಆದಷ್ಟು ನಾವು ಬೆಳೆಸ್ಕೊಂಡು ಹೋಗುವ. ಅದನ್ನು ನಮ್ಮ ಹತ್ರ ಇನ್ನೊಬ್ಬರಿಗೆ ನಾವು ದುಡ್ಡು ಕೊಡಬೇಕಾ, ಅವ್ರು ಬೆಳೀತಾರೆ ಇವ್ರು ಬೆಳೀತಾರೆ, ಆ ಥರ ಭಾವನೆ ಬೇಡ. ಬೆಳೆಯೋರೆಲ್ಲ ಬೆಳ್ಕೊಂಬಿಡ್ಲಿ, ಆಗ ನಮ್ಮ ಎಲ್ಲ ಸುತ್ತಮುತ್ತಲೆಲ್ಲ ಚೆಂದ ಆಗ್ತದೆ, ನಮ್ಮ ಊರಿಗೂ ಹೆಸರು ಬರ್ತದೆ. ಟ್ಯಾಲೆಂಟ್ ನೋಡಿ ಹೇಗೆ ಎಲ್ಲೆಲ್ಲೋ ಇರ್ತದೆ, ನಮಗೆ ಗೊತ್ತಾಗೋದಿಲ್ಲ. ಆ ಗೊತ್ತಾದ ತಕ್ಷಣ ಆ ಟ್ಯಾಲೆಂಟಿಗೆ ನಾವು ಸರಿಯಾದ ಒಂದು ವೇದಿಕೆಯನ್ನು ಕೊಡಬೇಕಾಗುತ್ತೆ. ಇವರಿಗಿರುವಂತಹ ಸಂಗೀತ ಕ್ಲಾಸಿಗೆ ಹೋಗಲಿಲ್ಲ ಅಂದರೂ ಅವರು ಎಷ್ಟು ಚಂದ ಆಲಾಪನೆಗಳನ್ನು ಮಾಡ್ತಾರೆ, ನಾನು ಆಗಲೇ ಹೇಳಿದೆ. ಹಾಗೆ ಇವರಿಗೆ ಮುಂದಷ್ಟು ದಿವಸಗಳಲ್ಲಿ ಒಳ್ಳೆಯ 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 ಈ ಅವಕಾಶಗಳು ಸಿಗಲಿ. ಅದರ ಜೊತೆಗೆ ಅವ್ರ ಮನೆಯನ್ನೊಮ್ಮೆ ನೋಡಿಬಿಡಿ. ಇದು ಅವ್ರ ಮನೆ. ಸಾಧಾರಣವಾಗಿ ಕಷ್ಟಪಟ್ಟು ದುಡಿದು ಒಂದು ಸಣ್ಣ ಮಟ್ಟಿನ ಜೀವನವನ್ನು ನಡೆಸ್ತಾ ಇದ್ದಾರೆ ಕುಟುಂಬ. ಅವರ ಕುಟುಂಬದಲ್ಲಿ ಅವರು ಪಾಪ ಮಹಿಳೆಯರೇ ದುಡಿದು ಮಾಡಿದಂಥ ಕಟ್ಟಿದಂಥ ಮನೆ. ನಾವು ಅದನ್ನೇ ಅಪ್ರಿಷಿಯೇಟ್ ಮಾಡಬೇಕು. ಒಬ್ಬ ಪುರುಷನಿಗಿಂತ ಯಾವುದರಲ್ಲೂ ನಾವು ಕಮ್ಮಿ ಇಲ್ಲ. ನಾವು ಸಹ ಮನೆ ಕಟ್ಟಿ ನಾವು ಜೀವನ ಮಾಡ್ಬೋದು, ನಾವು ಇಂಡಿವಿಜುವಲ್ ಆಗಿ ಬದುಕ್ಬೋದು ಅಂತ ಇವರು ಕಲಿಸಿ ಕಲಿಸಿಕೊಟ್ಟಿದ್ದಾರೆ. ಈ ಮಗಳು ಕೂಡ ಅದನ್ನೇ ಸಾರಿ ಹೇಳ್ತಾ ಇದ್ದಾಳೆ. ಹಾಗಾಗಿ ನಾವೆಲ್ಲರೂ ಕೂಡ, ನಾನೊಬ್ಬ ಸಹೋದರನಾಗಿ ನಿಮಗೆ ಆಲ್ the ಬೆಸ್ಟನ್ನು ಹೇಳ್ತೇನೆ.
Thank you.
ಹಾಗೆ ನಿಮ್ಮ ಕುಟುಂಬಕ್ಕೆ ಒಳ್ಳೆಯದಾಗಲಿ, ಒಳ್ಳೆ ಒಳ್ಳೆಯ ಅವಕಾಶಗಳು ಈ ವಿಡಿಯೋ ಹೋದ ನಂತರ ಸ್ವಾಮಿ ಕೊರಗಜ್ಜನ ದಯೆಯಿಂದ ನಿಮಗೆ ಅದು ಸಿಗಲಿ. ಇನ್ನಷ್ಟು ಜೀವನದಲ್ಲಿ ಮೇಲಕ್ಕೆ ಬನ್ನಿ. ಹಾಗೆ ಕಷ್ಟದ ದಿನಗಳೆಲ್ಲ ಕಳೆದು ಖುಷಿಯ ದಿನಗಳು ನಿಮಗೆ ಬರಲಿ. ಏನಾರು ಒಂದು ಹೇಳಲಿಕ್ಕಿದ್ರೆ ನಿಮ್ಮ ಕಷ್ಟಗಳನ್ನು ನೆನೆದೋ ಅಥವಾ ಇನ್ನು ಮುಂದಿನ ದಾರಿಯನ್ನು ನೆನೆದೋ ಹೇಳಲಿಕ್ಕಿದ್ರೆ ನಿಮಗೆ ಒಂದೆರಡು ಮಾತು ಹೇಳ್ಬೋದು. ಅವರ ಕಣ್ಣುಗಳು ತುಂಬಿ ಬರ್ತಾ ಇದೆ ಪಾಪ. ಅವರು ಭಾಳ ಅಂದರೆ ಮಾತುಗಳೇ ಬರ್ತಾ ಇಲ್ಲ ಅವರಿಗೆ, ಅಂದರೆ ಏನು ಹೇಳಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ. ಇಂಥ ಟ್ಯಾಲೆಂಟ್ಗಳನ್ನು ಬೆಳೆಸಿ ಅಂತ ಅಷ್ಟು ಮಾತ್ರ ನಾನು ಹೇಳ್ಬೋದು. ನೀವೇನು ಅಳಬೇಡಿ, ನೀವು ಯಾಕೆ ಬೇಜಾರು ಮಾಡ್ಕೊಳ್ತೀರಿ? ಏನು ಬೇಜಾರು ಮಾಡಬೇಡಿ. ಈ ಇದು ಈ ರೀ ಇದು ಹೋದ ತಕ್ಷಣ ನಾವು ಹಾ ಹಾಡಿದ್ದು ಒಂದು ಹತ್ತು ಸೆಕೆಂಡದು ನಾನು ಬಿಟ್ಟುಬಿಡ್ತೀನಿ ಆ ಒರಿಜಿನಲ್ ವಾಯ್ಸನ್ನು. ನಮಗೆ ಕಾಪಿರೈಟ್ ಸ್ಟ್ರೈಕ್ ಅಂತ ಕೊಡಬೇಡಿ, ಅದು ನಿಮಗೋಸ್ಕರ ನಾವು ಬಿಡ್ತಾ ಇರೋದು. ಹ್ಞೂ ಅದು ಜನಗಳಿಗೆ ರೀಚ್ ಆಗ್ತದೆ. ಈಗ ನೀವು ಇದನ್ನು ಬೇಸರ ಪಡುವ ಇದು ವಿಡಿಯೋ ಹೋದಾಗ ಹೋಗ್ತಾ ಇದ್ದಾಗೆ ಜನಗಳು ನಿಮ್ಮನ್ನು ನಾಳೆಯಿಂದ ಸುಳ್ಯದಲ್ಲಿ ಹೋಗುವ ಮಾತಾಡಿಸ್ತಾರೆ. Okay, right. ಹಾಗಾಗಿ ಇಷ್ಟೊಂದು ಒಳ್ಳೆಯ ಕುಟುಂಬವನ್ನು ಪರಿಚಯ ಮಾಡಿದ್ದೇನೆ, ಇಷ್ಟೊಂದು ಟ್ಯಾಲೆಂಟೆಡನ್ನು ಪರಿಚಯ ಮಾಡಿದ್ದೇನೆ. ಚೆನ್ನಕೇಶವನ ರಥ ತಂದಂತಹ ನಾಲ್ನೂರು ವರ್ಷಕ್ಕೊಮ್ಮೆ ಬರಬಹುದಾದಂತಹ ರಥ ಸುಳ್ಯಕ್ಕೆ ಬಂದಿದೆ, ಇತಿಹಾಸವನ್ನು ಸೃಷ್ಟಿಸಿದೆ. ಆ ಇತಿಹಾಸದ ಜೊತೆಗೆ ಈ ಹುಡುಗಿಯ ವಾಯ್ಸ್ ಕೂಡ ಬಂದಿದೆ, ಫೇಮಸ್ ಆಗಿದೆ. ನಾನು ತುಂಬ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಜೊತೆಗೆ ಎಲ್ಲ ವೀಕ್ಷಕರಿಗೆ ನಾನೊಂದು ಮಾತು ಹೇಳ್ತೇನೆ, ಇವರನ್ನು ಆದಷ್ಟು ಬೆಂಬಲಿಸಿ, ಲೈಕ್ ಮಾಡಿ, ಇವರನ್ನು ಶೇರ್ ಮಾಡಿ, ಆದಷ್ಟು ಶೇರ್ ಮಾಡಿ, ಎಲ್ಲ ಕಡೆಗೆ ಇವರನ್ನು ಪರಿಚಯ ಮಾಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತೇನೆ. ಧನ್ಯವಾದಗಳು. ನೆಕ್ಸ್ಟ್ ಕಾರ್ಯಕ್ರಮದಲ್ಲಿ ಭೇಟಿ ಆಗ್ತೇನೆ. ನಮಸ್ಕಾರ.